ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಮತ್ತು ತಾಂಡವ್ ನಡುವೆ ಒಂದು ಚಟಾಪಟಿ ಶುರು ಆಗ್ತದೆ. ಆ ಒಂದು ಚಟಾಪಟಿಯಲ್ಲಿ ಮಕ್ಕಳುಗಳೇ ಸೋಲ್ಸ್ಬಿಡ್ತಾರೆ. ಈ ಕಡೆ ಭಾಗ್ಯನ ಖಂಡಿತ ಇಲ್ಲ. ಹಾಗಿದ್ರೆ ಯಾವ ರೀತಿಯ ಟ್ವಿಸ್ಟ್ ಸಿಗ್ತಾ ಇದೆಯಪ್ಪ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ತನ್ನ ಮಕ್ಕಳಿಗೋಸ್ಕರ ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿರ್ತಾರೆ. ಆದರೆ ತಾಂಡವ್ ಕರ್ಕೊಂಡು ಬಂದಿರೋ ಅತಿಥಿ ಅಂತೂ ಜಬರ್ದಸ್ತಾಗಿ ಅಡುಗೆ ಮಾಡ್ತೀನಿ ಅಂತ ಪೋಸ್ ಕೊಡ್ತಿದ್ದಾರೆ. ಜೊತೆಗೆ ಇಲ್ಲಿ ಗುಂಡಣ್ಣ ಅದನ್ನು ಬೀಳಿಸ್ತಿದ್ದಾಗೆ ಸರಿಯಾಗಿ ಮಾಡದೆ ಪುಟ್ಟ, ಇವತ್ತು ಯಾರಾದರೂ ಉಪ್ಪಿಟ್ಟು ಕೇಸರಿ ಬಾತ್ ಮಾಡ್ತಾರೆ, ಇವತ್ತೇನಿದ್ರು ಹೋಳಿಗೆ ಮಾಡಬೇಕು, ನಿಮ್ಗೇನಾದರೂ ಸೆನ್ಸ್ ಇದೆಯಾ, ಹಾಗೆ ಹೀಗೆ ಅಂತ ತುಂಬ ಮಾತಾಡ್ಬಿಡ್ತಾರೆ. ಇದರಿಂದಾಗಿ ಕುಸುಮ ಅವ್ರಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ನಿನಗೇನು ನನ್ನ ಸೊಸೆ ಕೈ ರುಚಿ ಗೊತ್ತಿದೆಯಾ ನಿನಗೆ, ನನ್ನ ಸೊಸೆ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂತ ಯೋಗ್ಯತೆ ಇದೆಯಾ ನಿನಗೆ ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಸುಮ್ಮನೆ ಇರಿಸ್ತಿದ್ರೆ ಸುಮ್ಮನಿರಿ ಭಾಗ್ಯ, ನೀನು ಇವ್ಳು ಕಂಡ ಮನೆ ಕಂಡೆ ಮಾಡ್ತಾಳೆ, ಅಡುಗೆ ಬರುತ್ತೆ ಹಾಗೆ ಹೀಗೆ ಅಂತ ಹೇಳ್ತಿದ್ರೆ ಈ ಕಡೆ ನನಗೆ ಅಡುಗೆ ಬರೋದಿಲ್ವಾ ಅಂತ ಹೇಳುತ್ತೆ. ಈ ಕಡೆ ಸೌಟು ಗೀಟು ಎಲ್ಲ ಕೂಡ ತೆಗೆದು ಬಿಡ್ತಾರೆ. ಜೊತೆಗೆ ಎಲ್ರಿಗೂ ಕೂಡ ಅದನ್ನು ನೋಡಿ ಮೈ ಗಾಡ್ ಅಂತ ಶಾಕ್ ಆಗುತ್ತೆ. ಹೋ ಅಡುಗೆ ಭಟ್ಟಿಯ ನಾನು ಅಂತ ಹೇಳಿದಾಗ ಏನು, ನಾನು ಯಾಕೆ ಅಡುಗೆ ಭಟ್ಟಿ ಆಗಲಿ, ನನಗೆ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇದ್ದಾರೆ ಗೊತ್ತಾ, ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಜೊತೆಗೆ ಕೌನ್ ಕೌನ್ಸಿಲರ್ ಕೂಡ ನಾನು ಅಂತ ಹೇಳ್ತಾರೆ. ಯಾವ ಮಿಲಿಯನ್ ಗಟ್ಟಲೆ ಇದ್ದರೆ ನನಗೇನಾಗಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಹೊಡೆಯೋದಕ್ಕೆ ಮುಂದಾಗ್ತಿದ್ರೆ ಎಲ್ಲರೂ ಕೂಡ ತಡೀತಾರೆ, ಬೇಡ ಹಬ್ಬತ್ತಿನ ಈ ರೀತಿ ಗಲಾಟೆ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಈ ಕಡೆ ತಾಂಡವ್ ಏನಮ್ಮ ಅನ್ಕೊಂಡಿದ್ಯಾ ನೀನು, ಇವ್ರೇನು ಕಾಮನ್ ಅಂತ ಸಾಮಾನ್ಯ ಅಂತ ಅನ್ಕೊಂಬಿಟ್ಟಿದ್ಯಾ ನೀನು, ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಗೊತ್ತಾ, ಜೊತೆ ಕೌನ್ಸಿಲಿಂಗ್ ಮಾಡ್ತಾರೆ ಗೊತ್ತಾ, ಏನು ಬರಲ್ಲ ಅವ್ರಿಗೆ, ಬರ್ದಿರೋ ತಿಂಡಿನೇ ಇಲ್ಲ ಅಂತೆಲ್ಲ ಹೇಳ್ತಾರೆ. ಫೈನಲಿ ಇಲ್ಲಿ ಸರಿ ಮಕ್ಳಿಗೆ ಹೊಟ್ಟೆ ಹಸಿವಾಗ್ತದೆ ಅಂತ ಅಡುಗೆ ಮನೆಗೆ ಹೋಗ್ತಿದ್ರೆ ಹೇಗೆ ಅಡುಗೆ ಮನೆಗೆ ಹೋಗೋಕ್ಕಾಗತ್ತೆ, ಈಗೇನಿದ್ರು ನನ್ನ ಅಡುಗೆ, ಯಾಕಂದರೆ ಈಗ ಹೊಲೆ ನಮಗೆ ಕೊಡಬೇಕಾಗಿರೋದು, ಎರಡು ಗಂಟೆ ತನಕ ನಿಮಗೆ ಜಾಗ ಇಲ್ಲ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಈ ಕಡೆ ಇನ್ನೇನು ಮಾಡೋದು ಅಂತ ಹೇಳಿ ಇವ್ರು ಸುಮ್ಮನೆ ಆದರೆ ಆ ಕಡೆ ಧನ್ಯ ಹೋಗಿದ್ದೆ ಎಲ್ಲ ರೀತಿಯ ಅಡುಗೆ ಮಾಡೋಕ್ಕೆ ಪ್ರಿಪೇರ್ ಮಾಡ್ಕೊತಿದ್ದಾರೆ. ಆದರೆ ಇಲ್ಲಿ ಮಕ್ಕಳು ಮಾತ್ರ ಹೊಟ್ಟೆ ಹಸಿವಾಗ್ತಿದೆ ಅಂತ ಹೇಳ್ತಿದ್ದಾರೆ. ಮಕ್ಕಳು ಮುಖ ನೋಡೋಕೆ ಆಗ್ತಿಲ್ಲ ಅಂತ ಸುನಂದ ಅವರು ಹೇಳ್ತಾರೆ. ಈ ಕಡೆ ಓದ್ಕೋತಿದ್ದಾಳೆ ಇಲ್ಲಿ ತನ್ವಿ, ಬಟ್ ಆದರೂ ಕೂಡ ತುಂಬ ಹೊಟ್ಟೆ ಹಸಿವಾಗ್ತಿದೆ. ಈ ಕಡೆ ತನ್ವಿ ಏನು ಓದ್ತಿದ್ಯಾ ಸೈನ್ಸು, ನಿಮ್ಮಮ್ಮ ಎಷ್ಟು ಚೆನ್ನಾಗಿ ಆನ್ಸರ್ ಹೇಳಿದ್ರು ಗೊತ್ತಾ, ನೀನು ಕೂಡ ತುಂಬ ಚೆನ್ನಾಗಿ ಓದ್ಕೋಬೇಕು ಅಂತಾರೆ. ಪೂಜಾ ಕ್ವೆಶನ್ ಕೇಳ್ತೀನಿ ಬಾ ಅಂದರೆ ಬೇಡ, ನಾನೇ ಓದ್ಕೋತೀನಿ ಅಂತ ಹೇಳ್ತಾಳೆ ತನ್ವಿ. ಇದ್ರ ಜೊತೆಗೆ ಮಕ್ಕಳು ಹೊಟ್ಟೆ ಹಸಿವು ಅಂತ ಹೇಳಬೇಕಿದ್ರೆ ಈ ಕಡೆ ಏನು ಯೋಚನೆ ಮಾಡಬೇಡಿ, ಹೊಲೆ ಇಲ್ಲ ಇಲ್ಲದೇ ಇದ್ದಾಗಲೂ ಕೂಡ ನಾನು ಅಡುಗೆ ಮಾಡಿದೆ, ನಾನು ಅಡುಗೆ ಮಾಡ್ಕೊಂಡು ಬರ್ತೀನಿ, ನನಗೆ ಗೊತ್ತಿದೆ ನನ್ನ ಮೊಟ್ಟೆ ಮಕ್ಕಳು ಹೊಟ್ಟೆ ಹಸುವನ್ನ ಹೇಗೆ ತುಂಬಿಸ್ಬೇಕು ಅಂತ ಹೇಳ್ತಿದ್ದಾರೆ. ಇದನ್ನು ತನ್ಯ ಮುಂದೆನೇ ಹೇಳ್ತಾರೆ. ಆದರೆ ಅಲ್ಲಿ ತಾಂಡವಂತೂ ತುಂಬ ಆ್ಯಟಿಟ್ಯೂಡ್ ತೋರಿಸಿ ಮಾತಾಡ್ತಾರೆ. ಇಲ್ಲಿ ಕುಸುಮ ಭಾಗ್ಯ ಮಾತಾಡೋಕ್ಕೂ ಅಲ್ಲಿ ತಾಂಡವ್ ಮಾತಾಡೋದಕ್ಕೂ ನೋಡುತ್ತೆ ಇಲ್ಲಿ ಧನ್ಯಗೆ ಗೊತ್ತಾಗ್ತದೆ ಇಲ್ಲಿ ಯಾರು ಸರಿ ಇದ್ದಾರೆ ಯಾರು ಸರಿ ಇಲ್ಲ ಅಂತ. ಈ ಕಡೆ ತಾಂಡವಗೆ ನನಗೆಲ್ಲ ಕೂಡ ಅಬ್ಸರ್ವ್ ಮಾಡ್ತಿದ್ದೀನಿ, ಖಂಡಿತ ಇಲ್ಲೇನೂ ಸರಿ ಇಲ್ಲ, ಅದನ್ನು ಸರಿಪಡಿಸೇ ಹೋಗ್ತೀನಿ. ಬಟ್ ನನ್ನ ಆ್ಯಟಿಟ್ಯೂಡ್, ನಡೆಯೋ ರೀತಿ ಎಲ್ಲವನ್ನ ಕೂಡ ನೋಡಿ ಆಲ್ರೆಡಿ ನನಗೆ ಗೊತ್ತಾಗ್ತದೆ ಅಂತ ಹೇಳ್ತಾರೆ. Because ಇಲ್ಲಿ ತಾಂಡವ್ ತನ್ನ ಮಕ್ಕಳಿಗಿಂತ ಮೊದಲು ನನಗೆ ಹೊಲೆ ಬೇಕು, ನನಗೆ ಅಡುಗೆ ಮಾಡ್ಕೋಬೇಕು ಅಂತ ಹೇಳಿ ಮಕ್ಕಳ ವಿರುದ್ಧನೇ ಜಿದ್ದು ಸಾಧಿಸ್ತಿದ್ದಾರೆ. ಒಬ್ಬ ತಂದೆ ಮಕ್ಕಳ ವಿರುದ್ಧ ಜಿದ್ದು ಸಾಧಿಸ್ತಾನೆ ಅಂದರೆ, ಅಮ್ಮನ ವಿರುದ್ಧ ಜಿದ್ದು ಸಾಧಿಸ್ತಾನೆ ಅಂದರೆ ಎಂತ ಇರ್ಬೋದು ಈತ ಅಂತ ಅನ್ನಿಸ್ತದೆ. ಜೊತೆಗೆ ಅಲ್ಲಿ ಭಾಗ್ಯ ಎಲ್ಲರನ್ನ ಕೂಡ ಸೆಳ್ಕೊಂಡ್ಬಿಟ್ಟಿದ್ದಾಳೆ ಆಸ್ತಿಗೋಸ್ಕರ ಅಂತ ಹೇಳ್ತಿದ್ರೆ, ಅಲ್ಲಿ ಭಾಗ್ಯ ತನ್ನ ಮಕ್ಳಿಗೋಸ್ಕರ ಏನು ಬೇಕಿದ್ರೂ ಮಾಡೋಕೆ ರೆಡಿ ಆಗಿದ್ದಾಳೆ ಅನ್ನೋದು ಧನ್ಯ ಅವ್ರಿಗೆ ಅರ್ಥ ಆಗ್ತದೆ. ಆಲ್ರೆಡಿ ಇಲ್ಲಿ ಯಾರು ಸರಿ ಇದ್ದಾರೆ ಯಾರು ಸರಿ ಇಲ್ಲ ಎಲ್ಲವೂ ಕೂಡ ಗೊತ್ತಿದೆ. ಜೊತೆಗೆ ತಂದೆ ತಾಯಿ ಎಂದು ಕೂಡ ಮಕ್ಕಳನ್ನ ಬಿಟ್ಟು ಹೋಗೋದಿಲ್ಲ. ಆ ರೀತಿ ಮಾಡಿದ್ದಾರೆ ಅಂದರೆ ಖಂಡಿತ ಆ ಸೊಸೆ ಎಂಥವಳಿರ್ಬೇಕು, ತುಂಬಾ ಗ್ರೇಟ್ ಇರ್ಬೋದು ಅಂತ ಕೂಡ ಅನ್ನಿಸ್ತದೆ. ನಂತರ ಈ ಕಡೆ ಭಾಗ್ಯ ಹೇಗಾದರೂ ಮಾಡಿ ತನ್ನ ಮಕ್ಳಿಗೆ ಅಡುಗೆ ಮಾಡ್ತೀನಿ ಅಂತ ಅಲ್ಲಿಂದ ಹೊರಗಡೆ ಹೋಗ್ತಾರೆ. ಬಟ್ ಇಲ್ಲೇನು ಸೊಸೆ ಮಾಡ್ಕೊಂಡು ಬರ್ತಾಳೆ ಅಂತ ಕಾಯ್ತಿದ್ದಾರೆ ಮಕ್ಕಳ ಸಮೇತ ಅತ್ತೆ ಮಾವ ಎಲ್ಲರೂ ಕೂಡ. ಆದರೆ ಇಲ್ಲಿ ತಾಂಡವ್ ಬಂದಿದ್ದ ಮಕ್ಳುಗಳಿಗೆ ನೋಡಿ ಎಲ್ಲ ಕೂಡ ಆಗೋಯ್ತು. ಅಲ್ಲಿ ಅಡುಗೆ ಎರಡು ಗಂಟೆ ತನಕ ನಿಮ್ಗಂತೂ ಆ ಜಾಗ ಇರಲ್ಲ. ನಿಮ್ಮಮ್ಮ ಇವತ್ತು ನಂಗೆ ಊಟ ಹಾಕ್ತಾಳೆ ತಿಂಡಿ ಹಾಕ್ತಾಳೆ ಅನ್ನಿಸ್ತಿಲ್ಲ, ನಿಮ್ ನೋಡ್ತಿದ್ರೆ ತಿಂಡಿ ಕೂಡ ತಿಂದಿಲ್ಲ ಅಂತ ಅನ್ನಿಸ್ತದೆ. ಅದಕ್ಕೋಸ್ಕರ ನೋಡಿ ಬನ್ನಿ, ನೋಡಿ ತನ್ಮಯ್, ನೋಡಿ ತನ್ಮಯ್ ಇಬ್ರಿಗೂ ಕೂಡ ಫೇವ್ರೇಟ್ ಅಂತ ಎಲ್ಲ ಹಬ್ಬದೊಳಗೆ ಎಲ್ಲ ಕೂಡ ಮಾಡಿಸ್ತೀನಿ. ಏನು ಮಾಡಿಲ್ಲ ಅಲ್ಲಿ ಪನ್ನೀರು, ಚಪಾತಿ, ರೋಟಿ, ಪಾಯಸ ನಿನ್ನ ಫೇವ್ರೇಟ್ ಅಂತ ಮಾಡಿಸಿದೆ, ನೀವು ಬಂದ್ಬಿಡಿ ಇಲ್ಲಿಗೆ. ಏನಿಲ್ಲ, ಜಸ್ಟ್ ಒಂದು ಲೈನ್ ದಾಟಿದ್ರೆ ಸಾಕು, ನಿಮಗೆಲ್ಲ ಕೂಡ ಸಿಕ್ಬಿಡತ್ತೆ ಅಂತ ಹೇಳ್ತಿದ್ದಾರೆ. ಮಕ್ಕಳಲ್ಲಿ ಅಡುಗೆ ಆಸೆ ತೋರಿಸ್ತಿದ್ದಾರೆ. ಈ ಕಡೆ ತಾಂಡವ್ ಮಾತಾಡ್ತಿರೋ ರೀತಿ ನೋಡಿ ಕುಸುಮ ಅವರು ಕೆಂಡಮಂಡಲ ಆಗ್ತಿದ್ದಾರೆ. ಫೈನಲಿ ಇಲ್ಲಿ ಮಕ್ಳುಗಳಿಗಂತೂ ಆಸೆ ಹುಟ್ಟಿಸ್ಬಿಡ್ತಾರೆ. ಇಬ್ರು ಮಕ್ಳುಗಳು ಕೂಡ ಲೈನ್ ಹತ್ರ ಹೋಗ್ತಾರೆ. ಅಕ್ಕಳ ಎಲ್ಲರೂ ಕೂಡ ಬೇಡ ಬೇಡ ನಿಮ್ಮಮ್ಮ ಬರ್ತಾಳೆ ಬಂದರು ಅಂತ ಹೇಳ್ತಿದ್ರು. ತನ್ಮಯ್ ತನ್ಮಯ್ ಇಬ್ರು ಕೂಡ ಲೈನ್ ಹತ್ರ ಹೋಗ್ತಾರೆ. ಹೋಗಿ ಲೈನ್ ದಾಟಬೇಕು. ತಾಂಡವಂತೂ ಮಕ್ಕಳು ಬಂದಿದ್ದೆ ನಾನು ಗೆದ್ಬಿಡ್ತೀನಿ ಅಂತ ಬೀಗ್ತಿದ್ದಾರೆ. ಬಟ್ ಕಿಲ್ಲಕ್ಕಿಲ್ಲ, ನಾವು ಬರೋಕ್ಕಿಲ್ಲ, ಅಮ್ಮ ಗೆಲ್ಲಬೇಕು, ಅಮ್ಮನೇ ನಮಗೆ ಊಟ ಹಾಕ್ಬೇಕು, ಅಲ್ಲಿ ತನಕ ನಾವು ತಡ್ಕೊಂಡಿರ್ತೀವಿ ಹೊರತು ನಿನ್ನ ಹತ್ರ ಅಂತೂ ಬರೋದಿಲ್ಲ. ಬೇಕಿದ್ರೆ ನಮ್ಮ ಫೇವ್ರೆಟ್ ಫುಡ್ಸ್ನೆಲ್ಲ ತ್ಯಾಗ ಮಾಡ್ತೀವಿ ಬಿಡ್ತೀವಿ ಅಮ್ಮಂಗೋಸ್ಕರ ಅಂತ ಹೇಳ್ತಾರೆ. ಇದರಿಂದ ತಾಂಡವ್ ತುಂಬ ತಾಂಡವ್ಗೆ ತುಂಬ ಸಿಟ್ಟು ಬಂದ್ಬಿಡುತ್ತೆ, ಕೋಪ ಬಂದ್ಬಿಡುತ್ತೆ. ತಕ್ಷಣ ಅಲ್ಲಿಂದ ಹೋಗ್ಬಿಡ್ತಾನೆ ಸಿಟ್ಟು ಮಾಡಿಕೊಂಡು. ಈ ಕಡೆ ಅಜ್ಜಿ ಅಂತೂ ಕುಸುಮ ಅವರು ಒಳ್ಳೆ ಕೆಲಸ ಮಾಡಿದ್ರಿ ಮಕ್ಕಳ ಅಂತ ಹೇಳ್ತಾರೆ. ಜೊತೆಗೆ ಮಕ್ಕಳು ಒಂದು ಮಾತು ಹೇಳ್ತಾರೆ, ಲೈನ್ ದಾಟಿ ಬೇಕಿದ್ರೆ ನೀನು ಬಾ, ನಾವು ಬರೋದಿಲ್ಲ, ನೀನು ಬರೋ ತನಕ ನಾವಂತೂ ಯಾವುದೇ ಕಾರಣಕ್ಕೂ ಲೈನ್ ದಾಟಿ ಬರಲ್ಲ ಅಂತ. ಈ ಮಾತಂತೂ ತುಂಬ ಸೂಪರ್ಬಾಗಿರುತ್ತೆ. ಕುಸುಮ ಅವ್ರು ಕೂಡ ಅದೇ ಮಾತನ್ನ ಹೇಳ್ತಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಅಂತೂ ಏನು ಮಾಡೋಕೆ ಹೋಗಿದ್ದಾರೆ, ಹೀಗೆ ಮಾಡ್ತಿದ್ದಾರೆ. ಅಂದು ಕೂಡ ಗ್ಯಾಸ್ ಇಲ್ಲದೆ ಇದ್ದಾಗಲೂ ಒಲೆ ಹಚ್ಚಿ ಅಡುಗೆ ಮಾಡ್ತಿದ್ರು, ಗೃಹ ಪ್ರವೇಶದಲ್ಲಿ ಕೂಡ ಮಾಡಿದರು. ಇಂದು ಕೂಡ ಅದೇ ರೀತಿ ಮಾಡಿ ಸಾಂಪ್ರದಾಯಿಕವಾಗಿ ಅಡುಗೆ ರೆಡಿ ಮಾಡಿಕೊಂಡು ಅವ್ರಿಗಂತೂ ಸೂಪರ್ ಟೇಸ್ಟಿಯಾಗಿ ಅಡುಗೆ ಮಾಡಿ ತರ್ತಾರೆ. ಇದನ್ನು ನೋಡಿ ಧನ್ಯಾಗೆ ಶಾಕ್ ಆಗುತ್ತೆ. ಯಾವ ರೀತಿಯ ಬಗ್ಗೆ ಟ್ವಿಸ್ಟ್ ಟ್ವಿಸ್ಟ್ ಸಿಗ್ತಾ ಇದೆ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.